ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕೂಡ್ಲಿಗಿಯಲ್ಲಿ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗಿತು ವೀಕ್ಷಕರೇ. ಶಾಸಕರಾದ ಎನ್ ಟಿ ಶ್ರೀನಿವಾಸ್, ತಹಸೀಲ್ದಾರರಾದಂತಹ ವಿ ಕೆ ನೇತ್ರಾವತಿ, ಶಿಕ್ಷಣಾಧಿಕಾರಿಗಳಾದ ಮೈಲೇಶ್ ಬೇವೂರ್, ತಾಲೂಕು ಆಡಳಿತದ ಅನೇಕ ಅಧಿಕಾರಿಗಳು ಹಾಗೂ ಪುರಸಭೆ ಅಧ್ಯಕ್ಷರು, ಸರ್ವ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಜೃಂಭಣೆಯಿಂದ ಕಾರ್ಯಕ್ರಮ ಜರುಗಿತು. ಬನ್ನಿ ವೀಕ್ಷಕರೇ, ಈ ಒಂದು ಕಾರ್ಯಕ್ರಮವನ್ನು ನಾವು ನೋಡ್ಕೊಂಬರೋಣ.
ಮೂಲಕ ಎಪ್ಪತ್ತನೆಯ ಕರ್ನಾಟಕ ರಾಜ್ಯೋತ್ಸವ ವೇದಿಕೆಯ ಕಾರ್ಯಕ್ರಮ ನಮ್ಮ ಹೆಮ್ಮೆಯ ವಿಧಾನಸಭಾ ವಿಧಾನ ವಿಧಾನಸಭಾ ಕ್ಷೇತ್ರದ ಸರದಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರು ನೆರವೇರಿಸಿದ್ದಾರೆ. ತದನಂತರ ಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ನೆರವೇರಿಸಬೇಕಾಗಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರನ್ನ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲ ಸರದಿಯ ವಿದ್ಯಾರ್ಥಿ ವೃಂದಕ್ಕೆ ವೇಷಭೂಷಣಧಾರಿಗಳಾಗಿ ಆಗಮಿಸಿ ಮೆರವಣಿಗೆಯನ್ನ ಕಳೆಗಟ್ಟುವ ರೀತಿಯಲ್ಲಿ ಶೋಭಾಯಮಾನವಾಗಿ ಕಂಗೊಳಿಸುವಂತೆ ಮಾಡಿದಂಥ ಎಲ್ಲ ವೇದಿಕೆಯ ಮುಂಭಾಗದಲ್ಲಿ ಖಾಲಿ ಇರ್ತಕ್ಕಂಥ ಆಸನದಲ್ಲಿ ದಯವಿಟ್ಟು ಪತ್ರಕರ್ತ ಮಿತ್ರರು ಕುಳಿತುಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಕನ್ನಡ ತಾಯಿ ರಾಜರಾಜೇಶ್ವರಿಯ ಭಾವಚಿತ್ರಕ್ಕೆ ತಾಲೂಕು ಆಡಳಿತದ ವತಿಯಿಂದ, ತಾಲೂಕು ಮಟ್ಟದ ಅಧಿಕಾರಿಗಳ ವತಿಯಿಂದ ಇದೀಗ ಪುಷ್ಪಾರ್ಚನೆ ಕಾರ್ಯಕ್ರಮ ನೆರವೇರ್ತಾ ಇದೆ. ಆಯುಷ್ ಬೇವೂರವರು, ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂತಹ ಕುಮಾರಿ ವಿ ಕೆ ನೇತ್ರಾವತಿ ಅವರು ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂಥ ಕೆ ನರಸಪ್ಪ ಅವರು ಭಾಷಣವನ್ನು ನೆರವೇರಿಸಿದಂಥ ಶೇಖರಯ್ಯ ಅವರಿಗೆ ಸನ್ಮಾನವನ್ನು ನೆರವೇರಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಎಪ್ಪತ್ತೊಂದನೆಯ ಕರ್ನಾಟಕ ರಾಜ್ಯೋತ್ಸವದ ಅಂಗದಲ್ಲಿ ಈ ವಿದ್ಯಾರ್ಥಿಗಳ ಪರವಾಗಿ ಅವರ ಪೋಷಕರು ಆಗಮಿಸಿದ್ದಾರೆ. ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದಾರೆ. ಶಿಕ್ಷಕರು ಆಗಮಿಸಿದರೆ ಅವರು ಕೂಡ ಈ ವೇದಿಕೆಗೆ ಆಗಮಿಸಬೇಕಾಗಿ, ವೇದಿಕೆಗೆ ವಿದ್ಯಾರ್ಥಿಗಳು ಆಗಮಿಸಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದಾರೆ. ಶಾಸಕರಿಗೆ ಧನ್ಯವಾದಗಳು. ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಆಲೇಶ್ ಅವರಿಗೆ ಅಭಿನಂದನೆಗಳು. ನವೀನ್ ಎಂ ಪಿ, ಕನ್ನಡ ಭಾಷಾ ಶಿಕ್ಷಕರು, ಸಿದ್ಧ ದ್ವಿತೀಯ ಸ್ಥಾನವನ್ನು.
ಗಳಿಸಿಕೊಂಡಿದ್ದಾರೆ. ಅವರು ವೇದಿಕೆಗೆ ಆಗಮಿಸಬೇಕು. ಸಲ್ಮಾನ್ ತಾಹಾ ಪ್ರೌಢಶಾಲೆ ಕೂಡ್ಲಿಗಿ ತೃತೀಯ ಸ್ಥಾನವನ್ನು ಗಳಿಸಿಕೊಂಡಿದ್ದಾರೆ ಭಾಷಣ ಸ್ಪರ್ಧೆಯಲ್ಲಿ. ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಅದೇ ರೀತಿ ಪ್ರಬಂಧ ಸ್ಪರ್ಧೆಯಲ್ಲಿ ಶೈಲಾ ಬಿ ಕೆ ಭಜನೆ ವಾದಕರು ಅವರು ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ಇದೀಗ ಗೌರವಪೂರ್ವಕ ಕಾಣಿಕೆಯನ್ನ ನಮ್ಮ ಆ, ಕೂಡ್ಲಿಗಿ ಸಹಾಯಕ ಕೃಷಿ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀ ತೇಜವರ್ಧನ್ ರವರು ಅವರಿಗೆ ಗೌರವಪೂರ್ವಕ ಕಾಣಿಕೆಯನ್ನ ನೀಡಲಿದ್ದಾರೆ. ದಯವಿಟ್ಟು ಆ ಸಮಾನವಾದಂತ ತಂಡದ ಎಲ್ಲ ರೂವಾರಿಗಳು ಎಲ್ಲರೂ ವೇದಿಕೆಗೆ ಆಗಮಿಸಿ ಶ್ರೀ ವರಸಿದ್ಧಿ ವಿನಾಯಕ ನಂದಿ ಜೊತೆ ಸಮಾನ ಸಂಘದವರು ಈ ಒಂದು ಛದ್ಮವೇಷದಲ್ಲಿ ಭಾಗವಹಿಸಿದಂತ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಆಕರ್ಷಣ ವೇಷಧಾರಿಗಳಾಗಿ ಮೆರವಣಿಗೆಯಲ್ಲಿ ಭಾಗವಹಿಸುವುದರ ಮೂಲಕ ಪ್ರಥಮ ಸ್ಥಾನವನ್ನು ಗಳಿಸಿದಂತ ಜ್ಞಾನಭಾರತಿ ವಿದ್ಯಾಮಂದಿರ ವಿದ್ಯಾರ್ಥಿಗಳು, ದ್ವಿತೀಯ ಸ್ಥಾನವನ್ನು ಗಳಿಸಿಕೊಂಡಂತ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢ ವಿಭಾಗ ತೃತೀಯ ಸ್ಥಾನವನ್ನು ಅಧ್ಯಕ್ಷರಿಗೆ ಗೌರವ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಇದೀಗ
ಅವರ ಬಹುದಿನಗಳ ದಶಕಗಳ ಕನಸು ಒಂದು ಸುಂದರವಾದ ಒಂದು ಕನ್ನಡ ಭವನ ಬೇಕು ನಮ್ಮ ಕೂಡ್ಲಿಗಿ ಪಟ್ಟಣಕ್ಕೆ ಅಂತೇಳಿ ಬಹಳ ವರ್ಷಗಳಿಂದ ಬೇಡಿಕೆ ಇತ್ತು. ಅದಕ್ಕೆ ಸುಮಾರು ಒಂದು ಎಕರೆ ಎಪ್ಪತ್ತು ಸೆಂಟ್ಸ್ ಸುಮಾರು ಒಂದು ಎಕರೆ ಎಪ್ಪತ್ತು ಸೆಂಟ್ಸ್ ಈಗಾಗಲೇ ಜಾಗ ಗುರುತಿಸಿ ಕನ್ನಡ ಭವನಕ್ಕೆ ಒಂದು ಕೋಟಿ ಅನುದಾನವನ್ನು ಕೂಡ ಈಗಾಗಲೇ ನಾವು ಮೀಸಲಿಟ್ಟಿದ್ದೇವೆ. ಶೀಘ್ರದಲ್ಲೇ ಅದಕ್ಕೂ ಕೂಡ ಅದನ್ನು ಶಂಕುಸ್ಥಾಪನೆ ಮಾಡೋದಕ್ಕೆ ಎಲ್ಲ ಸಿದ್ಧತೆಗಳು ಮಾಡ್ಕೊಳ್ತಾ ಇದ್ದೀವಿ. ನಿಮ್ಮ ಎಲ್ಲ ಹೋರಾಟಕ್ಕೆ ಧನ್ಯವಾದಗಳು ಸರ್. Thank you.
ಶಾಸಕರಿಗೆ
ಸುಸಂದರ್ಭದಲ್ಲಿ ಮಾನ್ಯ ಶಾಸಕರಾದಂತಹ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ಅತ್ಯಂತ ಕನ್ನಡ ಪ್ರೇಮಿ ಅಂತಲೂ ನಮಗೆ ಈಗಾಗಲೇ ತಿಳಿದಿದೆ. ಈ ಮುಂದೆ ಅವರ ಬಾಲ್ಯದಲ್ಲಿಯೇ ಅತ್ಯಂತ ಅನೇಕ ಕನ್ನಡ ಸಿನಿಮಾಗಳನ್ನ ಅವರಿಗೆ ಪ್ರಭಾವ ಬೀರಿ ಕನ್ನಡದ ಬಗ್ಗೆ ಅಪಾರ ಒಂದು ಆ, ಪ್ರೀತಿ ಇದೆ. ಆ ಒಂದು ಒಂದು ನಮ್ಮ ಮನವಿ ಈ ಒಂದು ತಾಲೂಕಿನಲ್ಲಿ, ಈ ಒಂದು ಪಟ್ಟಣದಲ್ಲಿ ಕನ್ನಡ ಭವನ ಬೇಕು ಅಂತ ನಾವು ಈಗಾಗಲೇ ಅವರಿಗೆ ಕಳೆದ ಒಂದು ವರ್ಷದಲ್ಲಿ ಮನವಿ ಮಾಡಿದ್ವಿ. ಅದಕ್ಕೆ ಪ್ರೀತಿಯಿಂದ ಸ್ಪಂದನೆ ಮಾಡಿ ಇವತ್ತು ಒಂದು ಎಕರೆ ಅಧಿಕ ವಿಸ್ತೀರ್ಣದ ಒಂದು ಜಾಗವನ್ನು ನೀಡಿ ಮತ್ತು ಒಂದು ಕೋಟಿ ರೂಪಾಯಿ ಅನುದಾನವನ್ನು ನೀಡಿರ್ತಕ್ಕಂಥ ಮಾನ್ಯ ಶಾಸಕರು ಹಾಗೂ ತಹಸೀಲ್ದಾರ್ ಅವರಿಗೆ ಎಲ್ಲ ಕನ್ನಡ ಪರ ಸಂಘಗಳ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಸರ್, ಪ್ರೀತಿ ಸದಾ ಇರಲಿ ಸರ್ ನಮ್ಮ ಮೇಲೆ. Thank you sir.
ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಅವರಿಗೆ ಸನ್ಮಾನ್ಯ ಶಾಸಕರು.
ದ್ವಿತೀಯ ಸ್ಥಾನದ ಬಹುಮಾನವನ್ನ ನೀಡಿ ಗೌರವಿಸಲಿದ್ದಾರೆ. ತೃತೀಯ ಸ್ಥಾನವನ್ನ ಹಿರೇಮಠ ವಿದ್ಯಾಪೀಠ ಶಾಲೆ, ಕೂಡ್ಲಿಗಿ, ಛದ್ಮವೇಷಧಾರಿಗಳು. ಈ ಕಾರ್ಯಕ್ರಮದ ನಂತರ ಎರಡು ಸಾವಿರದ ಇಪ್ಪತ್ತೈದು ಕನ್ನಡ ವಿಷಯ ಪ್ರತಿಶತ ನೂರು ಅಂಕಗಳಿಗೆ ನೂರು ಅಂಕಗಳನ್ನು ಗಳಿಸಿದಂತಹ ವಿದ್ಯಾರ್ಥಿನಿ Murthy D H, B Raja, Inchana Y M, Sushmita G, D K Saveena Saveena A K Lokesh, Inchana Y M, B Raja, Akash Murthy D, Balaraj, G H Prajwal. ಇವರು ಹತ್ತು ವಿದ್ಯಾರ್ಥಿಗಳು ನಮ್ಮ ತಾಲೂಕಿನಿಂದ ಹೊರಹೊಮ್ಮಿದ ಕನ್ನಡ ಕನ್ನಡ ಭಾಷೆಯಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ತೆಗೆದುಕೊಂಡಂತಹ ವಿದ್ಯಾರ್ಥಿಗಳು ನಿಮ್ಮ ಕಣ್ಣು ಮುಂದಿದ್ದಾರೆ. ಅವರಿಗೆ ಅತ್ಯಂತ ಜೋರಾದ ಚಪ್ಪಾಳೆಗಳೊಂದಿಗೆ ಚಪ್ಪಾಳೆ ತಟ್ಟುತ್ತಾ ಅವರನ್ನ ಪ್ರೋತ್ಸಾಹಿಸೋಣ. ವಿದ್ಯಾರ್ಥಿಗಳಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿಮಾನದ ಅಭಿನಂದನೆಗಳು.
ಕನ್ನಡವಾಗಿರು. ಈ ಸಾಲು ಪ್ರತಿಯೊಬ್ಬ ಕನ್ನಡಿಗನ ಮನ ಮುಟ್ಟುತ್ತದೆ. ಕನ್ನಡ ಇದೊಂದು ಭಾಷೆ ಅಷ್ಟೇ ಅಲ್ಲ, ಕನ್ನಡಿಗನ ಉಸಿರು. ಕುವೆಂಪು, ಶಿವರಾಮ್ ಕಾರಂತರು ಹಾಡಿ ಹೊಗಳಿದ ನಾಡಿಗೆ ರಾಜ್ಯೋತ್ಸವದ ಸಂಭ್ರಮವಿದು. ಕನ್ನಡ ಭಾಷೆ ಶ್ರೀಗಂಧ ಇದ್ದ ಹಾಗೆ, ಅದನ್ನ ಎಷ್ಟು ಬಳಸ್ತೀವೋ ಅದ್ರ ಸುವಾಸನೆ ಅಷ್ಟೇ ಪಸರಿಸುತ್ತೆ ಅಂತ ಹೇಳ್ತೀನಿ. ಕನ್ನಡವನ್ನು ಪ್ರೀತಿಸಿ, ಕನ್ನಡವನ್ನು ಬಳಸಿ. ಆಗ ಕನ್ನಡ ಭಾಷೆಯ ಮೇಲೆ ಪ್ರೀತಿ ಇರಲಿ, ಪರ ಭಾಷೆಯ ಮೇಲೆ ವ್ಯಾಮೋಹ ತೊಲಗಲಿ ಅಂತ ಕೇಳ್ತೀನಿ. ಕನ್ನಡವೆಂಬುದೇ ಒಂದು ರೀತಿಯ ಸಂತಸದ ಭಾವನೆ. ಆಲಿಸಲು ಮಧುರ, ನುಡಿಯಲು ಸುಮಧುರ, ಅದುವೇ ನಮ್ಮ ಹೆಮ್ಮೆಯ ಕನ್ನಡ ಭಾಷೆ. ಹಚ್ಚ ಹಸುರಿನ ಸುಂದರ ಬೆಟ್ಟಗಳು, ಪವಿತ್ರ ನದಿಗಳು, ಪ್ರೇಕ್ಷಣೀಯ ದೇವಾಲಯಗಳು, ಸಾಧು ಸಂತರ ಹಲವಾರು ಕವಿಗಳಿಂದ ಕಂಗೊಳಿಸುತ್ತಿರುವ ಕನ್ನಡ ನಾಡು. ಮಾತನಾಡಿದರೆ ನಮ್ಮನ್ನು ಎಲ್ಲಿ ಗೇಲಿ ಮಾಡುತ್ತಾರೋ ಎಂಬ ಈಗಿನ ಜನರೇಷನ್ನ ವ್ಯಾಮೋಹಕ್ಕೆ ಆ, ಧಿಕ್ಕಾರವಿರಲಿ. ಎಲ್ಲರೂ ಕನ್ನಡವನ್ನು ಬಳಸೋಣ, ಬೆಳೆಸೋಣ. ನಮ್ಮ ಎಲ್ಲ ಆಡಳಿತ ಭಾಷೆ ಆ, ಕನ್ನಡದಲ್ಲಿ ಅಚ್ಚುಕಟ್ಟಾಗಿ ನಿರ್ವಹಿಸುತ್ತೀವಿ ಅಂತ ಈ ಮ- ಈ ವೇದಿಕೆ ಮುಖಾಂತರ ಆಶ್ವಾಸನೆಯನ್ನು ನೀಡುತ್ತಾ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಎಲ್ಲೇ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಭುವನೇಶ್ವರಿ. Thank you.
ಒಂದು ಧ್ವನಿಯನ್ನು ಮುಗಿಸಿ ಮೊಳಗಿಸಿದಂತಹ ನಮ್ಮ ತಹಸೀಲ್ದಾರರಾಗಿರ್ತಕ್ಕಂಥ ಕುಮಾರಿ ವಿ ಕೆ ನೇತ್ರಾವತಿ ಅವರಿಗೆ ಅತ್ಯಂತ ಹೃದಯಪೂರ್ವಕವಾಗಿರ್ತಕ್ಕಂತಹ ಉತ್ಸವದ ಅಂಗವಾಗಿ ನಮ್ಮ ತಾಲೂಕಿನ ಗೆದ್ದಲಗಟ್ಟಿಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರಾಗಿ.
ಅಂತ ಬೇಂದ್ರೆ ಅಂಜೋರ್ ಅಂದ್ರಂತೆ, ಕನ್ನಡದಾಗ ನಾ ಬಹಳ ಚಂದ ಬರೆಯಕತ್ತೀನಿ ತಮ್ಮ, ಕನ್ನಡನ ಬರಿಲಾಕ್ ಚಂದದ ಅಂತ. ಅಂತಹ ಚಂದದ ಭಾಷೆ, ಅಂದದ ಭಾಷೆ, ಸಿರಿಗಂಧದ ಭಾಷೆಯ ಭಾಷೆಯನ್ನು ಮಾತನಾಡುವಂತಹ ಕರ್ನಾಟಕ ಉದಯವಾಗಿ ಇಂದಿಗೆ ಎಪ್ಪತ್ತು ವರ್ಷಗಳಾಗಿದೆ. ಮೊಟ್ಟ ಮೊದಲಿಗೆ ಎಲ್ಲರಿಗೂ ಎಪ್ಪತ್ತನೆಯ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಒಂದ್ಸರಿ ಜೋರು ಚಪ್ಪಾಳೆಯ ಮೂಲಕ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಕೋರಿಕೊಳ್ಳೋಣ. ಆತ್ಮೀಯರೇ, ಈ ನಮ್ಮ ನಾಡಿನ ಇಂದು ಇಡೀ ಕೂಡ್ಲಿಗಿ ಹೆಮ್ಮೆ ಪಡುವಂತಹ ಸೂಲಗಿತ್ತಿ ಈರಮ್ಮ ಅವರು ಈ ಬಾರಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಸೂಲಗಿತ್ತಿ ಈರಮ್ಮ ಅವರ ಸಮಾಜ ಸೇವೆಗೆ ಒಂದ್ಸರಿ ಜೋರು ಚಪ್ಪಾಳೆಯ ಮೂಲಕ ನಾವೆಲ್ಲ ಕನ್ನಡ ನಾಡಿನ ಕೀರ್ತಿ ಪತಾಕೆಯನ್ನು ಹಾರಿಸಿದಂತಹ, ನಮ್ಮ ಕೂಡ್ಲಿಗಿಯ ಕೀರ್ತಿ ಪತಾಕೆಯನ್ನ ಇಡೀ ದೇಶಾದ್ಯಂತ ಹಾರಿಸಿದಂತಹ ಸೂಲಗಿತ್ತಿ ಈರಮ್ಮ ಅವರಿಗೆ ಕರ್ನಾಟಕ ರಾಜ್ಯೋತ್ಸವದ ಪ್ರಶಸ್ತಿಯನ್ನ ಪುರಸ್ಕೃತರಾಗಿದ್ದಕ್ಕಾಗಿ ಮತ್ತೊಮ್ಮೆ ಶುಭಾಶಯ ಕೋರೋಣ. ಹಾಗೆಯೇ ನಾವು ಕೂಡ್ಲಿಗಿ ಸೀಮೆ ಅಂದ್ರೆ ನಮಗೆಲ್ಲ ಗೊತ್ತಿರಲಿ, ಕೋ ಚನ್ನಬಸಪ್ಪ ಅವರನ್ನ ನಾವು ನೆನೆಸ್ಕೊಳ್ಳೇಬೇಕು. ಕೋ ಚನ್ನಬಸಪ್ಪ ಅವರು ನಮ್ಮ ಶ್ರಮಿಸಿದಂತಹ, ನಮ್ಮದೇ ತಾಲೂಕಿನ ಆಲೂರು ಗ್ರಾಮದಲ್ಲಿ ಜನಿಸಿದಂತಹ ಕೋ ಚನ್ನಬಸಪ್ಪ ಅವರನ್ನ ನಾವು ಇವತ್ತು ನೆನೆಸ್ಕೊಳ್ಳೇಬೇಕು. ಅವರೇನಾದ್ರೂ ಹೋರಾಟ ಮಾಡದಿದ್ರೆ ಖಂಡಿತವಾಗಿ ನಮ್ಮ ಬಳ್ಳಾರಿ ಜಿಲ್ಲೆ ಆಂಧ್ರ ಪ್ರದೇಶಕ್ಕೆ ಸೇರುವಂತಹ ಅಪಾಯ ಇತ್ತು. ಕೋ ಚನ್ನಬಸಪ್ಪ ಅವರು ಕ್ವಿಟ್ ಇಂಡಿಯಾ ಚಳವಳಿಯಲ್ಲಿ ಭಾಗವಹಿಸಿ ಕರ್ನಾಟಕದ ಏಕೀಕರಣದಲ್ಲಿ ಅತ್ಯಂತ ಮಹತ್ತರವಾಗಿರುವಂತಹ ಪಾತ್ರವನ್ನು ವಹಿಸಿರುವಂತಹ ಮಹನೀಯರು ಯಾರಂತ ಹೇಳಿದ್ರೆ ಕೋ ಚನ್ನಬಸಪ್ಪ ಅವರಂತಹ ಪುಣ್ಯಭೂಮಿ ನಮ್ಮ ಕೂಡ್ಲಿ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಆಗುತ್ತೆ. ಕೋ ಚನ್ನಬಸಪ್ಪ ಅವರಿಗೆ ನಾವು ಒಂದ್ಸರಿ ಜೋರು ಚಪ್ಪಾಳೆಯನ್ನು ತಟ್ಟೋದ್ರ ಮೂಲಕ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರೋಣ. ಹಾಗೆ ಆತ್ಮೀಯರೇ, ನಿಮಗೊಂದು ಆಶ್ಚರ್ಯ ಆಗ್ಬೋದು, ಗೋಕಾಕ್ ವರದಿಯನ್ನ ಜಾರಿಗೆ ತರುವಂತಹ ಸಂದರ್ಭದಲ್ಲಿ ನಮ್ಮ ಕೂಡ್ಲಿಗಿಯ ಅನೇಕ ಕನ್ನಡ ಹೋರಾಟಗಾರರು ಹೋರಾಟ ಮಾಡಿ ಆವತ್ತಿನ ದಿವಸ ಜೈಲು ಪಾಲಾಗಿದ್ರು ಎನ್ನುವಂತ ಸತ್ಯವೂ ನಮಗೆ ಗೊತ್ತಿರಲಿ. ಗೋಕಾಕ್ ಚಳವಳಿಯಲ್ಲಿ ಹೋರಾಟ ಮಾಡಿದಂತ ನಮ್ಮ ನೆಲದ ಎಲ್ಲ ಕನ್ನಡ ಮನಸ್ಸುಗಳಿಗೆ ಮತ್ತೊಮ್ಮೆ ಜೋರು ಚಪ್ಪಾಳೆಯ ಮೂಲಕ ನಾವು ಈ ದಿವಸ ಅವರನ್ನ ನೆನೆಸಿಕೊಳ್ಳಬೇಕಾದಂತ ತುರ್ತಿದೆ. ಗೋಕಾಕ್ ಚಳವಳಿಯಲ್ಲಿ ಭಾಗವಹಿಸಿದಂತವರ ಫೋಟೋ ನೋಡ್ಬೇಕಂದ್ರೆ ನೀವು ಇದೇ ಊರಿನ ಹಿರಿಯರಾಗಿರುವಂತಹ ವಿಭೂತಿ ವೀರಣ್ಣ ಅವರ ಮನೆಯಲ್ಲಿದೆ. ನೀವು ಯಾವಾಗಾದ್ರೂ ಹೋಗಿ ಒಂದ್ಸರಿ ಅವರ ಗೋಕಾಕ್ ಚಳವಳಿಯಲ್ಲಿ ಭಾಗವಹಿಸಿರುವಂತಹ ಕನ್ನಡ ಹೋರಾಟಗಾರರ ಭಾವಚಿತ್ರಗಳನ್ನು ನೀವು ನೋಡಬಹುದು. ಹಾಗೆಯೇ ವಿಶೇಷವಾಗಿ ನಮ್ಮ ವಿಜಯನಗರ ಜಿಲ್ಲೆ ಕರ್ನಾಟಕ ಏಕೀಕರಣದಲ್ಲಿ ಅತ್ಯಂತ ಮಹತ್ತರವಾಗಿರುವಂತಹ ಪಾತ್ರವನ್ನು ವಹಿಸಿತ್ತು ಎನ್ನುವಂಥದ್ದನ್ನು ನಾವು ಮರೆಯುವ ಹಾಗಿಲ್ಲ. ಯಾಕೆಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಹೊಸಪೇಟೆಯಲ್ಲಿ ನಡೆದಂತಹ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕರ್ನಾಟಕ.
ರಾಜ್ಯ ಉದಯ ಆಗ್ಬೇಕಂತೇಳಿ ಅತ್ಯಂತ ಪ್ರಖರವಾಗಿರುವಂತಹ ಒಕ್ಕೊರಲಿನ ಧ್ವನಿ ಮೊಳಗಿ ಬಂತು. ಅದೇ ವರ್ಷ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ನಾಗಪುರದಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೀತು. ಇಲ್ಲಿ ನಡೆದಂತಹ ಸಭೆಯ ನಿರ್ಣಯಗಳನ್ನ ನಾಗಪುರದ ಕಾಂಗ್ರೆಸ್ ಅಧಿವೇಶನದಲ್ಲಿ ಹಕ್ಕೊತ್ತಾಯ ಮಾಡೋದರ ಮೂಲಕ ಕರ್ನಾಟಕದ ಕರ್ನಾ ಕನ್ನಡ ರಾಜ್ಯವನ್ನ, ಕರ್ನಾಟಕ ರಾಜ್ಯವನ್ನ ನಿರ್ಮಾಣ ಮಾಡುವಲ್ಲಿ ಈ ನಮ್ಮ ವಿಜಯನಗರ ಜಿಲ್ಲೆ, ವಿಶೇಷವಾಗಿ ನಮ್ಮ ಕೂಡ್ಲಿಗಿ ತಾಲೂಕು ಅವಿರತವಾಗಿ ಶ್ರಮಿಸಿದೆ ಅನ್ನುವಂಥದ್ದನ್ನ ಮತ್ತೊಮ್ಮೆ ಮಗದೊಮ್ಮೆ ನಾವು ನೆನೆಸ್ಕೊಳ್ಳೋಣ. ಆತ್ಮೀಯರೇ, ಭಾರತ ಮಾತೆಯ ತನುಜಾತೆಯಾಗಿರುವ ಕನ್ನಡಾಂಬೆ ಎಲ್ಲ ರೀತಿಯಿಂದಲೂ ಪ್ರಖರವಾಗಿರುವಂತಹ ಪರಿಸ್ ಪ್ರಸಿದ್ಧವಾಗಿರುವಂತಹ ಕಲೆ, ಸಾಹಿತ್ಯ, ಸಂಗೀತ, ನೃತ್ಯ ಎಲ್ಲಕ್ಕೂ ಇಡೀ ವಿಶ್ವಕ್ಕೆ ಮಾದರಿಯಾಗಿರುವಂತಹ ನಾಡು. ಆಚಾರ್ಯ ವಿನೋಬ ಭಾವೆಯವರು ಒಂದ್ ಕಡೆ ಹೇಳ್ತಾರೆ, ಕನ್ನಡ ಭಾಷೆ ಕನ್ನಡ ಲಿಪಿ ಲಿಪಿಗಳ ರಾಣಿ ಅಂತ ಹೇಳಿ ಹೇಳ್ತಾರೆ ಆಚಾರ್ಯ ವಿನೋಬ ಭಾವೆಯವರು. ಅಂತಹ ಲಿಪಿಗಳ ರಾಣಿಯಾಗಿರುವಂತಹ ಭಾಷೆ ನಮ್ಮದು. ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು, ಇಂಗ್ಲಿಷ್ ಭಾಷೆಯ ಆಯುಷ್ಯ ಎಷ್ಟಿದೆ ಗೊತ್ತಾ? ಕೇವಲ ಐದು ನೂರು ವರ್ಷ. ಆದ್ರೆ ಕನ್ನಡ ಭಾಷೆಯ ಮೌಖಿಕ ಪರಂಪರೆ ಎರಡು ಸಾವಿರದ ಐನೂರಕ್ಕೂ ಮಿಕ್ಕಿ ವರ್ಷಗಳ ಮೌಖಿಕ ಪರಂಪರೆಯನ್ನು ಹೊಂದಿದೆ. ಎರಡು ಸಾವಿರದಷ್ಟು ವರ್ಷಗಳ ಲಿಖಿತ ಪರಂಪರೆಯನ್ನು ಹೊಂದಿರುವಂತಹ ಹೆಮ್ಮೆಯ ಭಾಷೆ ನಮ್ಮ ಕನ್ನಡ ಭಾಷೆ. ಹಾಗೆ ಇಡೀ ಭಾರತದಲ್ಲಿಯೇ ಅತಿ ಹೆಚ್ಚು ಶಾಸನಗಳನ್ನು ಹೊಂದಿರುವಂತಹ ಹೆಮ್ಮೆಯ ಭಾಷೆ ಯಾವುದು ಅಂತ ಹೇಳಿದ್ರೆ ನಮ್ಮ ಕನ್ನಡ ಭಾಷೆ. ಕನ್ನಡ ಭಾಷೆಯಲ್ಲಿ ಇಡೀ ದೇಶಾದ್ಯಂತ ಮತ್ತು ಹೊರದೇಶದಲ್ಲಿ ಮೂವತ್ತು ಸಾವಿರ ಶಾಸನಗಳು ದೊರಕಿದವೆ ಅಂತ ಹೇಳಿದ್ರೆ ಕನ್ನಡದ ಮಹತ್ವ ಎಷ್ಟು ಎನ್ನುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಹಾಗೆಯೇ ಶ್ರೀ ವಿಜಯ ತನ್ನ ಕೃತಿಯಲ್ಲಿ ಹೇಳ್ತಿದ್ದಾನೆ, ಕನ್ನಡ ನಾಡು ಕರ್ನಾಟಕ ಎನ್ನುವುದು ಕಾವೇರಿಯಿಂದ ಗೋದಾವರಿವರೆಗೆ ಇತ್ತು ಅನ್ನುವಂಥದ್ದು. ಅಂದ್ರೆ ಕನ್ನಡ ಭಾಷೆಯನ್ನು ಮಾತನಾಡುವಂತ ಜನರ ವಿಸ್ತಾರ ಇಷ್ಟೊಂದು ವ್ಯಾಪ್ತಿಯನ್ನು ಒಳಗೊಂಡಿತ್ತು. ಹಾಗೆ ಶ್ರೀ ವಿಜಯ ಕನ್ನಡಿಗರ ಗುಣವನ್ನ ಹೇಳ್ತಾನೆ, ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳು. ಅಂದ್ರೆ ಕನ್ನಡ ನಾಡಿನ ಜನರು ಓದದೇ ಇದ್ರು, ಅನಕ್ಷರಸ್ಥರಾದರೂ ಸಹಿತ ಕಾವ್ಯವನ್ನ ಪ್ರಯೋಗ ಮಾಡುವಂತಹ, ಸುಲಲಿತವಾಗಿ ಹಾಡನ್ನ ಕಟ್ಟುವಂತಹ ಜ್ಞಾನವನ್ನು ಉಳ್ಳಂತಹ ಜನರಾಗಿದ್ರು ಅನ್ನುವಂಥದ್ದನ್ನ ನಾವು ನೋಡ್ತೇವೆ. ಹಾಗೆಯೇ ಕನ್ನಡಿಗರ ಬಗ್ಗೆ ಕಪ್ಪೆ ಅರಭಟ್ಟನ ಶಾಸನದಲ್ಲಿ ಒಂದು ಮಾತನ್ನು ಹೇಳ್ತಾನೆ, ಕನ್ನಡಿಗರು ಸಾಧುಗೆ ಸಾಧು, ಮಾಧುರ್ಯಕ್ಕೆ ಮಾಧುರ್ಯಂ, ಬಾಧಿಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ ಅಂತ ಹೇಳಿ. ಅಂದ್ರೆ ಸಾಧುವಾಗಿದ್ರೆ ಸಾಧುವಾಗಿರ್ತೀವಿ, ಮಾಧುರ್ಯವಾಗಿದ್ರೆ ಮಾಧುರ್ಯವಾಗಿರ್ತೀವಿ. ಬಾಧಿಸಿದ್ರೆ ನೀವೇನಾದ್ರೂ ನಮ್ಮ ತಂಟೆಗೆ ಬಂದ್ರೆ ನಿಜವಾಗ್ಲೂ ನಾವು ನಿಮ್ಮನ್ನು ಎದುರಿಸಲಿಕ್ಕೆ ಸದಾ ಸಿದ್ಧರಾಗಿರ್ತೀವಿ.
ಈಗ ಮಗು ಸಂಗೊಳ್ಳಿ ರಾಯಣ್ಣನ ಮಾತುಗಳಲ್ಲೇ ನೀವು ಕೇಳಿದ್ರೆ ಎಷ್ಟು ಕೆಚ್ಚೆದೆಯ ವೀರರು ಕನ್ನಡಿಗರಾಗಿದ್ರು ಅಂತ. ನಿಮಗೆ ಒಂದು ಆಶ್ಚರ್ಯ ಆಗುವ ಸ್ನೇಹಿತರೆ, ಇಡೀ ಭಾರತದ ಮುಕ್ಕಾಲು ಭಾಗವನ್ನ ಆಳಿರುವುದು ಕನ್ನಡಿಗರು. ಇಡೀ ಮಹಾರಾಷ್ಟ್ರವನ್ನ, ಗುಜರಾತ್ ಅನ್ನ ಮತ್ತು ಒಡಿಶಾ, ಆಂಧ್ರ ಪ್ರದೇಶ, ತಮಿಳುನಾಡು, ಕರ್ನಾಟಕ, ಕೇರಳದ ಬಹುಪಾಲು ಪ್ರಯೋಗ ಭಾಗವನ್ನ ಆಳಿರುವಂತದ್ದು ಚಾಲುಕ್ಯರು ಮತ್ತು ವೆಂಗಿಮಂಡಲದ ಚಾಲುಕ್ಯರು ಎನ್ನುವಂತಹ ಕರ್ನಾಟಕದ ಹಲವು ರಾಜಮನೆತನಗಳು ಇಡೀ ಭಾರತ ದೇಶವನ್ನು ಆಳಿದ್ರು ಅನ್ನುವಂತಹ ಹೆಮ್ಮೆ ನಮಗಿದೆ. ಮಹಾಭಾರತದಲ್ಲಿ ಮತ್ತು ವ್ಯಾಸ ಪರ್ವದಲ್ಲಿ ನೋಡಬಹುದು, ಭೀಷ್ಮ ಪರ್ವ ಮತ್ತು ಸಭಾ ಪರ್ವದಲ್ಲಿ ನೋಡಬಹುದು. ಅಲ್ಲೊಂದು ಶ್ಲೋಕ ಬರ್ತದೆ, ಅಥಾಪರೇ ಜನಪದಾಹ ದಕ್ಷಿಣ ಭರತ ವರ್ಷ ದ್ರಾವಿಡಾಹ ಕೇರಳಾಹ ಪ್ರಾಚ್ಯ ಮೂಷಿಕ ವನವಾಸಿಕಾಹ ಕರ್ನಾಟಕ ಮಹಿಷಕ ವಿಕಲ್ಪ ಮೂಷಕಸ್ತಥಾ ಜಿಲ್ಲಿಕಾ ಕುಂತಲಾಶ್ಚೈವ ಸಹೃದಯ ನಭಕಾನನಾಹ ಅನ್ನುವಂತಹ ಶ್ಲೋಕದಲ್ಲಿ ಅಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಆಗಿದೆ ಕರ್ನಾಟಕ ಎನ್ನುವಂತಹ ನಾಡು ಇತ್ತು ಅನ್ನೋದು. ಇಲ್ಲಿಗೆ ಭಾಷೆ ಮುಗಿಸ್ಬೇಡ. ಏನು ಕರ್ ಪ್ಲಸ್ ನಾಡು, ಕರ್ ಅಂದ್ರೆ ಕಪ್ಪು, ಕಪ್ಪು ಮಣ್ಣಿನ ನಾಡು ಅಂತ ಹೇಳಿ. ಹಾಗೆ ತಮಿಳವರು ಇದು ಎತ್ತರದ ಪ್ರದೇಶದಲ್ಲಿ, ತಮಿಳುನಾಡಿನಿಂದ ಕರ್ನಾಟಕ ನೋಡಿದ್ರೆ ಎತ್ತರದ ಪ್ರದೇಶದಲ್ಲಿರುವಂತಹ ನಾಡು ಅಂತ ಹೇಳಿ ಆ ಕಪ್ಪು ನಾಡು, ಕರುನಾಡು ಅನ್ನೋದು. ಹಾಗೆ ಹಾಗೆ ಎತ್ತರವಾದ ನಾಡು ಅನ್ನುವಂಥ ಉಲ್ಲೇಖ. ಹಾಗೆ ಆ ನರಸಿಂಹಾಚಾರ್ಯರು ಇದು ಕಮ್ಮಿತ್ತು ಪ್ಲಸ್ ನಾಡು, ಕಮ್ಮಿತ್ತು ಅಂದ್ರೆ ಕಂಪು ಭರಿತವಾಗಿರುವಂತಹ, ಕಂಪು ಅಂದ್ರೆ ಇಲ್ಲಿ ಗುಲಾಬಿ ಹೂಗಳು ಮತ್ತು ಶ್ರೀಗಂಧದ ಮರಗಳು ಹೆಚ್ಚಾಗಿ ಈ ನಾಡಿನಲ್ಲಿ ಇದ್ದದ್ರಿಂದ ಇದನ್ನ ಕಮ್ಮಿತ್ತು ನಾಡು, ಕರುನಾಡು, ಕನ್ನಡ ನಾಡು ಅಂತ ಹೇಳಿ ಕರೆದ್ರು. ಹಾಗೆ ಹಲವಾರು ರಾಜಮನೆತನಗಳು, ವಿಶೇಷವಾಗಿ ಕದಂಬರು, ಗಂಗರು, ವಿಜಯನಗರ ಸಾಮ್ರಾಜ್ಯದಂತಹ ಮಹನೀಯರು ಹೋರಾಡಿದಂತಹ ಹೆಮ್ಮೆಯ ನಾಡು ನಮ್ಮ ಕನ್ನಡ ನಾಡು. ಆದಿಕವಿ ಪಂಪ, ರನ್ನ, ಜನ್ನ, ಕುಮಾರವ್ಯಾಸ, ಆಧುನಿಕವಾಗಿ ಕುವೆಂಪು, ಮಾಸ್ತಿಯಂತಹ ಮಹಾನ್ ಸಾಹಿತಿಗಳು ಉದಯಿಸಿದಂತಹ ನಾಡು. ವಿಶೇಷವಾಗಿ ಜಾನಪದ ಸಾಹಿತ್ಯದಲ್ಲಿ ಇಡೀ ಪ್ರಪಂಚವೇ ನಿಬ್ಬೆರಗಾಗಿ ನೋಡುವಂತಹ ನಾಡು. ವಿಶೇಷವಾಗಿ ಧರ್ಮ ಸಮನ್ವಯ ದೃಷ್ಟಿಕೋನವನ್ನು ಇಟ್ಟುಕೊಂಡಿರುವಂತಹ ನಾಡು. ಬೇಲೂರಿನ ಶಾಸನದಲ್ಲಿ ಧರ್ಮ ಸಮನ್ವಯತೆ ಹೇಗಿತ್ತು ಕನ್ನಡ ನಾಡಿನ ದೊರೆಗಳಲ್ಲಿ ಎನ್ನುವಂತಹ ಉಲ್ಲೇಖ ಬರ್ತದೆ. ಹಾಗೆ ಕಲ ಕಲೆ ಮತ್ತು ವಾಸ್ತುಶಿಲ್ಪದಲ್ಲಿ ಕನ್ನಡ ನಾಡು ಬಹಳ ಶ್ರೀಮಂತವಾಗಿರುವಂತಹ ನಾಡು. ಯಾಕೆ ಕರ್ನಾಟಕದ ರಾಜ್ಯದ ಉದಯಕ್ಕಾಗಿ ಬಹಳಷ್ಟು ಜನರು ಹೋರಾಡಿದ ಒಂದೆರಡು ಮಾತುಗಳನ್ನ ನಾವು ಇವತ್ತು ನೆನೆಸ್ಕೊಳ್ಳೋಣ. ವಿಶೇಷವಾಗಿ ಸರ್, ನಾವು ಇವತ್ತು ಡೆಪ್ಯೂಟಿ ಚನ್ನಬಸಪ್ಪ ಅವರು ನೆನೆಸ್ಕೊಳ್ಳೇಬೇಕು. ಡೆಪ್ಯೂಟಿ ಚನ್ನಬಸಪ್ಪ ಅವರು ಸಾವಿರದ ಎಂಟುನೂರ ಇಪ್ಪತ್ತೆರಡರಲ್ಲಿ ಬೆಳಗಾವಿ ಜಿಲ್ಲೆಯ ಗೋಕಾಕದಲ್ಲಿ ಜನಿಸ್ತಾರೆ. ಅವರು ಆ ಹದಿನೆಂಟುನೂರ ಐವತ್ತೈದರಲ್ಲಿ ಪುಣೆಯಲ್ಲಿ ಇಂಜಿನಿಯರಿಂಗ್ ಪದವಿ ಪಡೆದುಕೊಂಡು ಬಂದ ನಂತರ ಶಿಕ್ಷಣ ಇಲಾಖೆಯಲ್ಲಿ ಡೆಪ್ಯೂಟಿ ಅಧಿಕಾರಿಗಳ ಕೆಲಸ ನಿರ್ವಹಿಸುವ ಸಂದರ್ಭದಲ್ಲಿ ಕೇವಲ ಉತ್ತರ ಕರ್ನಾಟಕದಲ್ಲಿ ಮೂವತ್ತೆಂಟೇ ಕನ್ನಡ ಶಾಲೆಗಳಿರ್ತವೆ. ಅವರು ಪರಿಶ್ರಮಿಸಿ ಹತ್ತು ವರ್ಷಗಳಲ್ಲಿ ಉತ್ತರ ಕರ್ನಾಟಕದಲ್ಲಿ ಆರುನೂರ ಇಪ್ಪತ್ತೆಂಟು ಕನ್ನಡ ಶಾಲೆಗಳನ್ನು ಸ್ಥಾಪಿಸಿ ಕರ್ನಾಟಕದ ಏಕೀಕರಣಕ್ಕೆ ಮುನ್ನುಡಿಯನ್ನು ಬರೆದಂತಹ ಡೆಪ್ಯೂಟಿ ಚನ್ನಬಸಪ್ಪ ಅವರಿಗೆ ಒಂದ್ಸರಿ ನಾವು ಜೋರು ಚಪ್ಪಾಳೆಯ ಮೂಲಕ ನಾವಿವತ್ತು ಅವರನ್ನ ನೆನೆಸ್ಕೊಳ್ಬೇಕಾದ ಸಂದರ್ಭದಲ್ಲಿ. ಹಾಗೆಯೇ ಬ್ರಿಟಿಷರು ಭಾಷಾವಾರು ಪ್ರಾಂತ್ಯಗಳನ್ನು ರಚಿಸುವ ಸಂದರ್ಭದಲ್ಲಿ ಅನೇಕ ಕನ್ನಡದ ಹೋರಾಟಗಾರರು ಕನ್ನಡಕ್ಕಾಗಿ ಹೋರಾಟವನ್ನು ಮಾಡಿದರು. ವಿಶೇಷವಾಗಿ ಅನ್ನದಾನಪ್ಪ ದೊಡ್ಡಮೇಟಿ ಅನ್ನುವಂಥ.
ಸಾವಿರದ ಇಪ್ಪತ್ತೈದು ಕನ್ನಡ ರಾಜ್ಯೋತ್ಸವ ನಮ್ಮ ಕೂಡ್ಲಿಗಿ ತಾಲೂಕಿಗೆ, ವಿಜಯನಗರ ಜಿಲ್ಲೆಗೆ ಒಂದು ವಿಶೇಷ ಒಂದು ಹಬ್ಬದ ವಾತಾವರಣ ಇವತ್ತಿಂದ ಶುರುವಾಗಿದೆ ಅಂತ ಹೇಳೋದಕ್ಕೆ ಬಹಳ ನಮಗೆ ಖುಷಿ ಆಗ್ತದೆ. ಎರಡು ಮುಖ್ಯ ಕಾರಣ. ಒಂದು, ನಮ್ಮ ಸೂಲಗಿತ್ತಿ ಈರಮ್ಮ ಅವರಿಗೆ, ಸತ್ತಾಯಿ ಶ್ರೀ ಸೂಲಗಿತ್ತಿ ಅವರನ್ನ ಅವರ ಸೇವೆಯನ್ನು ಗುರುತಿಸಿ ನಮ್ಮ ಘನ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರಾದಂಥ ಶಿವರಾಜ್ ತಂಗಡಗಿ ಸಾಹೇಬರು ಮತ್ತು ಎಲ್ಲ ಸಮಿತಿ ಸದಸ್ಯರು ಇವತ್ತು ನಮ್ಮ ತಾಲೂಕಿಗೆ ಒಂದು ಆ ತಾಯಿಗೆ ಒಂದು ಉನ್ನತ ರಾಜ್ಯದ ಗೌರವ ನೀಡಿದ್ದಾರೆ. ಅದರ ಜೊತೆಗೆ ಏನು ನಮ್ಮ ರೈತರ ಬಾಳು ಹಸನಾಗಬೇಕು, ನಮ್ಮ ಆರೋಗ್ಯ ಸುಧಾರಣೆ ಆಗಬೇಕು, ಈ ಒಂದು ಬರದ ನಾಡು ಭಾಗ್ಯದ ನಾಡು ಆಗ್ಬೇಕಂತ ಹೇಳ್ಬಿಟ್ಟು ಬಹು ದಶಕಗಳಿಂದ ಒಂದು ಏನು ಈ ಕುಡಿಯ ಈ ನೀರಿನ ಬೇಡಿಕೆ ಇತ್ತು ಕೆರೆ ತುಂಬಿಸೋ ಯೋಜನೆ, ಅದು ಕೂಡ ಲೋಕಾರ್ಪಣೆ ಆಗಂತ ಸಮಯ ಇದೇ ಕನ್ನಡನ ರಾಜ್ಯೋತ್ಸವ ತಿಂಗಳೇ ಅಂತ ಹೇಳೋದಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ. ಇದೇ ನವೆಂಬರ್ ಒಂಬತ್ತು ಸುಮಾರು ಎಂಟು ದಿವಸಗಳ ನಂತರ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಬಹುತೇಕ ಸಚಿವರ ನೇತೃತ್ವದಲ್ಲಿ ನಮ್ಮ ಬಹುದಿನಗಳ ಬೇಡಿಕೆಯಾದಂತಹ ಕೆರೆ ತುಂಬಿಸೋ ಯೋಜನೆ ನಾವು ಉದ್ಘಾಟನೆ ಲೋಕಾರ್ಪಣೆಗೊಳ್ಳಲಿದೆ. ಇದಕ್ಕೆ ಕಾರಣೀಭೂತರಾದಂಥ ಮಾನ್ಯ ಮಾನ್ಯ ಲೋಕಾಪುರ ಶಾಸಕರಂತ ಎನ್ I Gopalakrishna ಸಾಹೇಬರು ಮತ್ತು ಇವರೆಲ್ಲ ಈ ಹೋರಾಟಗಾರರಿಗೆ ಈ ಈ ಒಂದು ಬೃಹತ್ ಯೋಜನೆಗೆ ಕಾರಣೀಭೂತರಂತ ಎಲ್ಲರಿಗೂ ಹೃದಯಪೂರ್ವಕವಾಗಿ ಈ ಒಂದು ರಾಜ್ಯೋತ್ಸವ ದಿನ ಎಲ್ಲರಿಗೂ ಹೃದಯಪೂರ್ವಕವಾಗಿ ಆಹ್ವಾನ ನೀಡುತ್ತಾ, ಮತ್ತು ಇದರ ಜೊತೆಗೆ ಸುಮಾರು ಎರಡು ವರ್ಷ ವರ್ಷಗಳಲ್ಲಿ ಸುಮಾರು ಸಾವಿರದ ಮುನ್ನೂರು ಕೋಟಿ ಸಾವಿರದ ಮುನ್ನೂರು ಕೋಟಿ ಅನುದಾನ ನಮ್ಮ ತಾಲೂಕಿಗೆ ವಿವಿಧ ಇಲಾಖೆಗಳಿಗೆ ಅಭಿವೃದ್ಧಿಗೆ ಅನುದಾನ ಬಂದಿರ್ತದೆ. ಸೊ ಅದರ ಉದ್ಘಾಟನೆ, ಲೋಕಾರ್ಪಣೆ ಮತ್ತು ಶಂಕುಸ್ಥಾಪನೆ ಕೂಡ ನಡೀತಾ ನಡೆಯಲಿದೆ. ಅದರದ್ದು ಒಂದು ಕಾರ್ಯಕ್ರಮ ಇವತ್ತು ನಮ್ಮ ಕೂಡ್ಲಿಗಿ ತಾಲೂಕಿನ ಇತಿಹಾಸ ಈ ನವೆಂಬರ್ ತಿಂಗಳಲ್ಲಿ ಈ ಕನ್ನಡ ರಾಜ್ಯೋತ್ಸವದ ಶುಭ ತಿಂಗಳಲ್ಲಿ ಒಂದು ಇತಿಹಾಸ ಬರೆಸಂತ ಸುವರ್ಣಾಕ್ಷರಗಳಲ್ಲಿ ಬರೆದಿರ್ತಕ್ಕಂಥ ಒಂದು ಕಾರ್ಯಕ್ರಮ ನಮ್ಮ ಕೂಡ್ಲಿಗಿಯಲ್ಲಿ ನೆರವೇರಲಿದೆ. ಇದಕ್ಕೆಲ್ಲರೂ ತಾವೆಲ್ಲರೂ ತುಂಬ ಹೃದಯದಿಂದ ಬಂದು ನವೆಂಬರ್ ಒಂಬತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಮ್ಮ ಶಾಸಕರ ಚನ್ನಬಸಪ್ಪ ಕಚೇರಿಯಲ್ಲಿ ಈಗಾಗಲೇ ಸರ್ವ ಸಿದ್ಧತೆಗಳು ನಡೀತಾ ಇದ್ದಾವೆ. ತಾವೆಲ್ಲರೂ ಈ ಒಂದು ನವೆಂಬರ್ ಕಾರ್ಯಕ್ರಮಕ್ಕೆ ಬಂದು ಏನು ನಮ್ಮ ಈ ಕನ್ನಡ ನಾಡಿನ ಹೆಮ್ಮೆ ಇವತ್ತು ಎಲ್ಲ ಹೋರಾಟಗಾರರು, ಮಹಿಳೆಯರು ಎಲ್ಲರೂ ಏನು ಸೇವೆ ಸಲ್ಲಿಸಿದರೆ ಅವತ್ತು ಕೂಡ ಈ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡಿ ನಮ್ಮ ತಾಲೂಕಿನ ಇತಿಹಾಸ ಬರೆಸಂತ ಸುವರ್ಣಾಕ್ಷರದಲ್ಲಿ ಬರೆಯಂತ ಕೆಲಸ ತಾವೆಲ್ಲರೂ ಮಾಡೋಣ ಅಂತ ಹೇಳ್ತಾ, ಮತ್ತೊಮ್ಮೆ ಇಲ್ಲಿ ಇವತ್ತು ನಾನು ಬಹುಶಃ ಯಾರಾದ್ರೂ ಇನ್ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ಅತಿ ಹೆಚ್ಚು ಕನ್ನಡ ಸಿನಿಮಾ, ಕನ್ನಡದ ಬಗ್ಗೆ ಅಭಿಮಾನ ಇರೋ ಒಬ್ಬ ಶಾಸಕ ಅಂದ್ರೆ ನಾನು ನಾನೇ ಅಂತ ಹೇಳ್ಕೊಳ್ಳೋಕೆ ನಂಗೆ ತುಂಬಾ ಹೆಮ್ಮೆ ಆಗ್ತದೆ. ಯಾಕೆಂತಂದ್ರೆ ನಾನು ಕನ್ನಡ ಮೀಡಿಯಂನಲ್ಲಿ ಓದಿ, ಆಮೇಲೆ ಮೈಸೂರು ಮೆಡಿಕಲ್ ಕಾಲೇಜಲ್ಲಿ ಎಂ ಬಿ ಬಿ ಎಸ್ ಮಾಡಿದ್ರು ಕೂಡ ಪ್ರತಿ ವಾರ ಒಂದೊಂದು ಕನ್ನಡ ಫಿಲಿಮು ಹಂಡ್ರೆಡ್ ಪರ್ಸೆಂಟ್ ನಾನು ನೋಡ್ತಾ ಇದ್ದೆ. ನನ್ನ ಐದೂವರೆ ವರ್ಷ ನಾನು ಎಂ ಬಿ ಬಿ ಎಸ್ ಜೀವನದಲ್ಲಿ ಪ್ರತಿ ವಾರ ಶುಕ್ರವಾರ ಒಂದು ಕನ್ನಡ ಸಿನಿಮಾ ನಾನು ಹಂಡ್ರೆಡ್ ಪರ್ಸೆಂಟ್ ನೋಡ್ತಾ ಇದ್ದೆ. ನನಗೆ ಒಂದು ಒಳ್ಳೆ ಕನ್ನಡ ಸ್ನೇಹಿತರ ಬಳಗ ಇತ್ತು. ವೈದ್ಯ ವಿದ್ಯಾರ್ಥಿ ಜೀವನದಲ್ಲಿ ಒಂದೇ ದಿವಸ ಮೂರು ಸಿನಿಮಾ ಕೂಡ ನೋಡಿದ್ದೀನಿ, ಮೂರು ಕನ್ನಡ ಸಿನಿಮಾಗಳು. ಸೊ ಕನ್ನಡವೇ ಉಸಿರು ಆಗಿ, ಕನ್ನಡವೇ ಹಸಿರಾಗಿ ನಾನು ನನ್ನ ಒಂದು ಈ ಇಂಥ ಒಂದು ದೊಡ್ಡ ಗೌರವ ನೀವು ಈ ಕನ್ನಡ ನಾಡಲ್ಲಿ ನಮಗೆ ಕೊಟ್ಟಿದ್ದೀರಾ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಕೂಡ ಏನು ಕನ್ನಡ ಈ ಒಂದು ನಮ್ಮ ತಾಲೂಕಿಗೆ ಎಲ್ಲ ನಮ್ಮ ಬಂಧು ಬಾಂಧವರಿಗೆ ಏನು ಸೇವೆ ಸಲ್ಲಿಸೋದಿದೆಯೋ ನಿಮ್ಮ ಆಶೀರ್ವಾದ ಇರೋವರೆಗೂ ಈ ಒಂದು ಉತ್ತಮ ಸೇವೆ ನೀಡ್ತಾ ನಿಮ್ಮ ಒಳ್ಳೆ ಈ ಒಂದು ಮಾ- ಮಾದರಿ ಕ್ಷೇತ್ರವನ್ನೇ ಮಾಡೋದಕ್ಕೆ ತಾವೆಲ್ಲ ಸಹಕಾರ ಇದೇ ರೀತಿ ಅಂತ ಹೇಳ್ತಾ, ಮತ್ತೊಮ್ಮೆ ಈ ದಿವಸ ಮತ್ತೆ ನಾವು ಇನ್ನೊಮ್ಮೆ ಸೂಲಗಿತ್ತಿ ಈರಮ್ಮನವರಿಗೆ ಮತ್ತು ನಮ್ಮ ಎಲ್ಲ ಇವತ್ತು ಏನು ಇವತ್ತು ನಮ್ಮ ಆ, ಇಲ್ಲ ನಮ್ಮ ಆ, ತಾಲೂಕು ಆಡಳಿತ ವತಿಯಿಂದ ಸನ್ಮಾನಿತರಿಗೆ, ಇಲ್ಲಿಗೆ ರಾಜ್ಯೋತ್ಸವ ಸನ್ಮಾನಿತರಿಗೆ ಅವರಿಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತಾ, ಮತ್ತೆ ವಿಶೇಷವಾಗಿ ಈ ಮುದ್ದಿನ ಮಕ್ಕಳಿಗೆ ನಾವು ಧನ್ಯವಾದ ತಿಳಿಸ್ಬೇಕು. ಪಾಪ ಬೆಳಿಗ್ಗೆ ಏಳು ಗಂಟೆಯಿಂದ ತುಂಬಾ ಅಷ್ಟು ಹೊತ್ತು ಕಾದು ಅಷ್ಟು ಚೆನ್ನಾಗಿ ನೃತ್ಯ ಮಾಡಿಕೊಂಡು ಅಷ್ಟೆಲ್ಲ ವೇಷಭೂಷಣ ಮಾಡಿಕೊಂಡು ಈ ಒಂದು ಸಂಭ್ರಮಕ್ಕೆ ಮತ್ತು ಈ ಒಂದು ಆ, ರಾಜ್ಯೋತ್ಸವಕ್ಕೆ ನಿಜವಾಗ್ಲೂ ಕಳೆ ನೀಡಿದಂತ ಈ ಮುದ್ದಿನ ಮಕ್ಕಳಿಗೆ.